ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ನಾನಿವತ್ತು ರವೆ ಉಂಡೆ ಮಾಡತ್ತೇನೆ ನೋಡಿರಿ. ಉತ್ತರ ಕನ್ನಡ ಸೈಡ್ ಸ್ಪೆಷಲ್ ರೀ ಇವು ರವೆ ಉಂಡೆ. ಈ ಕಡೆ ಜಾಸ್ತಿ ಮಾಡ್ತಾರೆ ರೀ, ಈಸಿ ರೆಸಿಪಿ ಅಂತ ಫಂಕ್ಷನ್ಗಳ ಒಳಗಡೆ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಅಗಲವಾದ ಪಾತ್ರೆ ಇಟ್ಕೊಂಡೆ ನೋಡಿರಿ ನಾನು. ಅಗಲವಾದ ಪಾತ್ರೆ ಇಟ್ಕೊಂಡು ಮನೆಯಲ್ಲೇ ಮಾಡಿರೋ ತುಪ್ಪದಿಂದ ಹುರ್ಕೊಳಕ್ತೀನಿ ರೀ ರವೆ. ನಾನು ಅಂಗಡಿಯಲ್ಲಿ ತಂದದ್ದಲ್ಲ ಇದು. ಸಣ್ಣ ರವೆ, ಸಿಮೋಲಿನ್ ರವೆ ಅಂತಾರಲ್ಲ, ಆ ಥರ ಸಣ್ಣ ರವೆ ರೀ ಇದು. ಇದನ್ನು ಒಂದು ಕೆ ಜಿ ರವೆ ತೊಗೊಂಡೀನಿ ನಾನು. ಒಂದು ಕೆ ಜಿ ರವೆಗೆ ಎಷ್ಟು ಮೆಜರ್ಮೆಂಟ್ ಆಕೈತೆ ಅನ್ನೋದು ನಾನು ತೋರಿಸ್ಕೊಡ್ತೇನೆ ನಿಮ್ಗೆ. ನಾನು ಹೇಳೋ ಮೆಜರ್ಮೆಂಟ್ ಒಳಗಡೆ ಒಂದು ಕೆ ಜಿದ ಲೆಕ್ಕಲ್ಲಿ ಮಾಡಿದ್ರೆ ಕರೆಕ್ಟ್ ಆಕೈತೆ ರೀ ಅದು, ಹೆಚ್ಚು ಕಮ್ಮಿ ಏನೂ ಆಗೋದಿಲ್ಲ. ಇದನ್ನು ಸ್ವಲ್ಪ ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ ನಾನು. ಮೊದಲಿಗೆ ಹಾಕೊಂಡದಲ್ದ ಮತ್ತಷ್ಟು ರವೆ ಈ ಥರ ಸ್ವಲ್ಪ ಇದು ಆಗೋವರೆಗೂ ಒಂದು ಸ್ವಲ್ಪ ತುಪ್ಪ ಹಾಕೋಬೇಕಾಕೈತಿ. ಹಾಕೊಂಡು ಚಲೋ ತಂಗೆ ಹುರಿಬೇಕು ರೀ ಇದನ್ನು. ಎಲ್ಲನೂ ಸ್ವಲ್ಪ ಬಿಳಿ ಬಿಳಿ ಆಗ್ಬೇಕು ರೀ ಅದು ರವೆ ಎಲ್ಲ ಹುರಿದು ಹಗುರವಾಗ್ಬೇಕು. ನಾವು ಹಿಂಗೆ ಮಿಕ್ಸ್ ಮಾಡುವಾಗ ಆಗ ಗೊತ್ತಾಕೈತಿ ರವೆ ಹುರಿದಿದೆ ಅಂತ. ಈ ಥರ ಹುರ್ಕೊಂಡು ನೋಡಿರಿ, ಇಷ್ಟಾದ್ರೆ ಸಾಕು. ಇಷ್ಟು ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಂಡ್ರಿ ಇದನ್ನು. ಇಟ್ಕೊಂಡು ಈ ಕಡೆ ಒಂದು ಪಾತ್ರೆ ತೊಗೊಂಡು ಒಂದು ಕೆ ಜಿ ರವೆ ರವಕ್ಕೆ ಒಂದು ಕೆ ಜಿ ಸಕ್ಕರೆ ಹಾಕೀನಿ ರೀ ನಾನು. ಹೆಚ್ಚು ಕಮ್ಮಿನೂ ಹಾಕೋಬೋದು, ಬಟ್ ನಾವು ಒಂದು ಕೆ ಜಿ ಕರೆಕ್ಟಂಗೆ ಹಾಕೀನಿ. ಈ ಥರ ಸಕ್ಕರೆ ತೋದು ಸ್ವಲ್ಪ ಮ್ಯಾಲೆ ಒಂದು ಅರ್ಧ ಇಂಚಷ್ಟು ನೀರು ನಿಲ್ಲುವಷ್ಟು ನೀರು ಹಾಕ್ಕೊಂಡೇನಿ ನೋಡಿರಿ. ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ರೀ. ಬರೀ ಫಾಸ್ಟ್ ಒಳಗೆ ಇಟ್ಕೊಂಡ್ರು ನಡಿತೈತೆ ರೀ, ಇದನ್ನೇನು ಏನು ಸಿಮ್ ಇಟ್ಕೋಬೇಕಂತೇನಿಲ್ಲ. ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ರೀ ಇದನ್ನು. ಸಕ್ಕರೆ ಎಲ್ಲ ಕರಗಿ ಈ ಥರ ಕುದ್ದು ಅದು ಜಾಸ್ತಿ ಹೊತ್ತು ಏನು ಕುದಿಸ್ಕೊಳಂಗಿಲ್ಲ ರೀ ಇದು, ಜಲ್ದಿನ ಆನ್ ಬಂದುಬಿಡ್ತೈತಿ. ಸ್ವಲ್ಪ ನೀರು ಜಾಸ್ತಿ ಹಾಕಿರೋದ್ರಿಂದ ಒಂದು ಎರಡು ನಿಮಿಷ ಹಚ್ಚಿ ಕುದಿಸ್ತೀವಿ ಅಷ್ಟೆ. ಕಮ್ಮಿ ನೀರು ಹಾಕಿನೂ ಮಾಡ್ಕೋಬೋದು, ಆದರೂ ನಾವು ಸ್ವಲ್ಪ ಉಂಡೆ ತಡಿತಾವತ್ತೆ ನೀರು ಜಾಸ್ತಿ ಹಾಕಿರ್ತೇನೆ ರೀ. ನೋಡಿರಿ, ಇಷ್ಟು ಅಂಟು ಅಂಟು ಆದ್ರೆ ಸಾಕು, ಇದಕ್ಕಿಂತ ಜಾಸ್ತಿ ಬೇಡ. ಜಾಸ್ತಿ ಆದ್ರೆ ಉಂಡೆ ಬಿರುಸಾಕ್ಕವ್ರಿ, ಮತ್ತು ಜಲ್ದಿನೂ ಆರಿ ಬಂದು ಉಂಡೆ ಬಿರುಸಾಕ್ಕವ. ಇದನ್ನು ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ ಇಷ್ಟ. ಏನು ಗಂಟಾಗೋದಿಲ್ಲ, ಏನೂ ಇಲ್ಲ. ಪಾಕ ಒಳಗಡೆ ಹಾಕಿ ಮಿಕ್ಸ್ ಮಾಡಿಬಿಡೋದ್ರಿ. ಎರಡು ನಿಮಿಷಕ್ಕೊಮ್ಮೆ ಎರಡು ನಿಮಿಷಕ್ಕೊಮ್ಮೆ ನೋಡಿ ಮಿಕ್ಸ್ ಮಾಡ್ಕೋತಾನೆ ಇರ್ಬೇಕು ರೀ ಇದನ್ನು. ಈ ಥರ ಒಂದು ಇಲ್ಲಂದ್ರೂ ಒಂದು ತಾಸರ ರವೆ ಇದು ಆರ್ಬೇಕ್ರಿ ಇದು. ಈಗ ಏಲಕ್ಕಿ ಪೌಡ್ರ್ ಹಾಕೊಳಕತ್ತೀನಿ ನೋಡಿರಿ ನಾನು. ಏಲಕ್ಕಿ ಸಕ್ಕರೆ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿರೋ ಪೌಡ್ರ್ ಇದು ಒಂದು ಒಂದು ಸ್ಪೂನಷ್ಟು ಹಾಕೊಳಕತ್ತೀನಿ. ಅವಾಗ ಅವಾಗ ಐದು ನಿಮಿಷಕ್ಕೆ ಒಂಥರ ಸಾರಿ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ರವೆ ಸಕ್ಕರೆ ಪಾಕ ಎಲ್ಲ ಹೊಂದ್ಕೊಂಡು ಆರಿ ಬರ್ಬೇಕು ರೀ ಅದು. ಈ ಥರ ಆರಿ ಬರ್ಬೇಕು ನೋಡಿರಿ. ನಾನು ಒಂದರಿಂದ ಒಂದೂವರೆ ತಾಸಷ್ಟು ಇಟ್ಟೀನಿ ನೋಡಿರಿ ಇದನ್ನು.
ಒಂದು ಒಂದೂವರೆ ತಾಸಷ್ಟು ಆಗಬೇಕ್ರಿ ಅದು. ಅದಕ್ಕಿಂತ ಜಲ್ದಿ ಅರ್ಧ ಗಂಟೆಗೆ ಹತ್ತು ನಿಮಿಷಕ್ಕೆ ಆರು ಬತ್ತಂದ್ರೆ ಅದು ಉಂಡೆ ಬಿರುಸಾಕವ್ರಿ, ಸರಿ ಅನ್ಸಂಗಿಲ್ಲ. ಎಲ್ಲ ರವೆ ನೆನೆದು ಅಳ್ಳಿ ಬಂದ್ರೇ ಟೇಸ್ಟ್ ಆಕ್ಕವ್ರಿ ಉಂಡೆ. ನೋಡಿರಿ, ಸ್ವಲ್ಪ ಸ್ವಲ್ಪ ತೊಗೊಂಡು ಈಸಿಯಾಗಿ ಇದೇನು ಭಾಳ ಕಟ್ಟೋದು ಏನು ತ್ರಾಸಾಗೋದಿಲ್ಲ, ಈಸಿಯಾಗಿನೇ ಕಟ್ಕೋಬೋದು. ಆಪ್ಷನಲ್ ನಾನು ಬೇಕಿದ್ರೆ ಹಚ್ಕೋಬೋದು, ಬೇಡದ್ರಿಲ್ಲ. ಮನುಕ್ ಹಚ್ಚೀನಿ ರೀ ನಾನು ಒಣ ದ್ರಾಕ್ಷಿ. ಇಷ್ಟ ಇಲ್ದವರು ಬಿಟ್ಕೋಬೋದು, ಅದೇನೇನಿಲ್ಲ. ಈಸಿಯಾಗಿ ಎಲ್ಲನೂ ಇದೇ ಥರ ಕಟ್ಕೋತೀನಿ ನೋಡಿರಿ ನಾನು. ಒಂದು ಅಗಲವಾದ ಪಾತ್ರೆ ಒಳಗೆ ಇಡ್ತೇನೆ ನೋಡಿರಿ ನಾ ಇವನ್ನೆಲ್ಲ ಆರು ಆರಿಡ್ತೀನಿ. ಒಂದು ಸ್ವಲ್ಪ ಒಂದು ಒಂದು ತಾಸು ಎರಡು ತಾಸಷ್ಟು ಆರಿದ್ರೆ ಆಮೇಲೆ ಡಬ್ಬೆ ಒಳಗಡೆ ಹಾಕಿಟ್ಕೋಬೇಕು ರೀ ಇವನ್ನ. ಅಷ್ಟು ಹಾಕಿಟ್ಕೊಂಡಿವಿ ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿವ್ಸ ಇಟ್ಟರು ಏನೂ ಕೆಡಂಗಿಲ್ಲ ರೀ ಇವ. ಅದಕ್ಕಿಂತ ಜಾಸ್ತಿ ದಿನ ಇವು ರವೆ ಉಂಡೆ ಯಾರೂ ಬರೋದಿಲ್ಲ. ಇಷ್ಟಾದ್ರೆ ಹದಿನೈದರಿಂದ ಇಪ್ಪತ್ತು ದಿನ ಆದ್ರೆ ಲಾಸ್ಟ್ ರೀ ಇವ. ಟೇಸ್ಟಾಗಿರ್ತಾವೆ ರೀ ಅವು ಉಂಡೆ. ನೋಡಿರಿ, ಒಂದು ಅಗಲವಾದ ಪಾತ್ರೆ ಒಳಗಡೆ ಇಟ್ಟು ಒಂದು ಒಂದು ತಾಸು ಎರಡು ತಾಸು ಆರಕ್ಕೆ ಇಟ್ಬಿಡ್ಬೇಕು ರೀ. ಸ್ವಲ್ಪ ಅಲ್ಲೇ ಎಲ್ಲ ಆರಿದಂಗೆ ಆಗಿ ಪಾಕೆಲ್ಲ ಹೀರ್ಕೊಂಡು ಅವು ಒಳಗಡೆನೇ ಸ್ಮೂತ್ ಆಗ್ತಾವೆ ರೀ ಉಂಡೆ. ಆಮೇಲೆ ಡಬ್ಬಿ ಒಳಗಡೆ ಹಾಕಿಟ್ಕೋಬೋದು. ನೋಡಿರಿ, ರೆಡಿ ಆದವು ರವೆ ಉಂಡೆ ಎಲ್ಲ. ಅದೇ ಥರನೇ ಎಲ್ಲನೂ ಕಟ್ಕೊಂಡು ರೆಡಿ ಮಾಡಿ ಸ್ವಲ್ಪ ಈ ಥರ ಆರಿಟ್ಟೇನಿ ನೋಡಿರಿ ನಾನು. ಆಮೇಲೆ ಡಬ್ಬಿಗೆ ಹಾಕೋಬೋದು ರೀ. Thank you.